எங்கோ அறுவது சிவர ரூபாய் பான் அது சாய்ரூபாய் படி சேர்சி எப்போ சாகர சிக் நன்க் இச்சோடு முடிகி ஆமர்ஸ் பிட்டு எல்லாம் நான் டெட் தகப்போ ம் இது நான் யாரும்லா ஹே பேக் பேர கேடு சும்ம கையேட்கண்ட் ஹோகணா ம் இன்னொரு பாராயல்வா இதனாக ரங்க சாலை எல்லாம் தீர்சிம எப்ப இன்னொரு சவர எல்லா சங்க பங்க தகண்டு தீர்சிட்டு ஆமேல கட் கண்டுபோது எல்லா ஏன்னா அந்த கணம் அந்த அஸ்தேன எர்ட் சவ்ரனு கொடுபோது அஸேனே இங்க ஜாஸ்தி பட் அதே நான் கைல கொடக்காகலு கொட்டீனி அந்த சும்மாகி தீஸ்க்கண்டு சும்னாக அத்தே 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 ஹோ நான் நோடு அது கிடைக்கேச நானே ஓகே கை இட் யாத்தீங்க இல்லை கரவா அது கேள்வி அல்லா எதிர்க்கு இல்லை நின்று இன்னும் அது ஒழ்கை நான் இல்லை நின்று அத்தி அத்தி அந்த அரிசிக்கிறேன் அது கேள்விக்கண்டு கரக பத்தீங்கரலி ஓகே அவ்வளோ கர்ப்பி அத்தே அத்தி ஏன் மாத்தாங்க சரி மாசேன் ஜன ஆகே பால் வரலேன் இவத்தீனி டெட் கொடுத்து நம்ம ಅಯ್ಯೋ ದುಡ್ಡು ಕೊಡಲ್ಲ ಈಗ ಹೋಗಿ ಸೈನ್ ಮಾಡಿ ಬಂದ್ರೆ ಇನ್ನ ಮುಂದೆ ಯಾವಾಗಾನ ಬರುತ್ತಂತೆ ಬಾ ಹೋಗಣ ಅಂದ ಸರಿ ಸರಿ ನೋಡಿ ಹೋಗಣ ಹಾ ಅಯ್ಯೋ ಆ ಬಾಂಡಿ ಇಕ್ಕಿ ಹೊಡ್ಬಿಡ್ತೀನಿ ನೋಡಿರಿ ಗೊತ್ತಾಗುತ್ತೋ ಏನಪ್ಪಾ ಅದನ್ನ ಬ್ಯಾಂಗ್ನ ಚಿಕ್ಕ ಮಾಡಿ ಒಳ್ಳೇದು ಇರು ಅಜ್ಜಿ ಬರೋ ಬ್ಯಾಗ್ ಬ್ಯಾಂಗ್ನ ಚಿಕ್ಕ ಬಿಡ್ತೀನಿ ನೋಡಿದ್ರೆ ಕಷ್ಟ ಅದ ಗೊತ್ತಾಗುತ್ತೆ ಅನ್ಸುತ್ತೆ ಹ್ಮ್ ದುಡ್ಡು ಬಾಂಡ್ ಮಾಡಿ ಸಿಕ್ಕಿರೋದೇ ಅಂತಾನೆ ನಾನು ನೋಡ್ ಎಡವಾಟ್ ಮಾಡ್ಬಿಡ್ತಿದ್ದೆ ಈಟಾತಿಗೆ ಅವಜ್ಜಿ ಏನಾರು ಬಂದಿದ್ರೆ ಹೆಂಗೋ ಸದ್ಯ ಬಂದಿಲ್ವಲ್ಲ ಈ ಬ್ಯಾಗ್ನ ಕಿಕ್ಕಿ ಮಾಡ ಜಲ್ದು ಏಮ ನೀ ಹೋಗಣ ನೀ ನಾನ್ ಬಂದೆ ಆತಿ ಬಂದ್ರ ಸರಿ ಬರಿ ಹೋಗಣ ಯಾಕೆ ಬ್ಯಾಗ್ ಕಂಡಿದ್ಯಾ ಯಾ ತಿಕ್ಕಿದ್ಯಾ ಅದ್ರಾಗೆ ಯೋ ಆತಿ ಬಾಯಿ ಹರ್ಸಿದ್ರೆ ನಿಮ್ಗೆ ನೀರ್ ಬೇಕಲ್ಲ ಬಿಸಿಲು ಬೇರೆ ಜಾಸ್ತಿ ಐತಲ್ಲ ಅಲ್ಗ ನಾನ ಹೋಗ್ ಬರೋಷ್ಟೊತ್ತಿಗೆ ಆಗುತ್ತೆ ಅದಕ್ಕೆ ನೀರ್ ತಾಂಡಿದೀನಿ ನಿಮ್ಗೆ ಕುಡಿಯೋಕೆ ಬೀರು ಅಯ್ಯೋ ರಾಮ ನೀನ್ ಯಾವಾಗ್ಲಿ ಬೀರ್ ಕುಡಿಯೋದ್ ಕಲ್ಕೊಂಡೆ ಅಯ್ಯೋ ನಾನು ನೀರು ಅಂದ್ರೆ ಇದು ಬೀರು ಅಂತ ತಿಳ್ಕೊಳತಲ್ಲಪ್ಪ ಹತ್ರಕ್ಕೋಗಿ ಇರಪ್ಪ ಅಯ್ಯೋ ಅತ್ತೆ ಬೀರಲ್ಲ ನೀರು ನೀರು ಬಿಸಿಲು ಜಾಸ್ತಿ ಐತಲ್ಲ ಅಲ್ಲಿಗೆ ಹೋಗ ಹೋಗೋಷ್ಟು ಆಗುತ್ತೆ ನಿಮಗೆ ಕುಡಿಯೋಕೆ ಅಂತ ನಾನು ನೀರು ಕೇಳಿದ್ದೀನಿ ಬ್ಯಾಗ್ನಾಗೆ ಹಾಂ ಅಥಾ ನೀರಾ ಕುಡಿಯೋ ನೀರು ಕೇಳಿದ್ಯಾ ಹ್ಞೂ ಒಳ್ಳೆ ಕೆಲಸ ಮಾಡಿದ್ದೆ ಬಿಸ್ಲಂಗೆ ಉರ್ದು ಹೋಗುತ್ತೆ ಹಾಂ ಹೋಗಿ ಬರೋಟಕ್ಕೆ ಸುಸ್ತಾದಂಗೆ ಆಗುತ್ತೆ ಅಲ್ಲಿ ಹತ್ತು ರೂಪಾಯಿ ಕೊಡಬೇಕು ಅವು ಈ ಸಲ ಇರಲ್ಲ ನೀರು ಹ್ಞೂ ಒಳ್ಳೆ ಕೆಲಸ ಮಾಡಿದ್ದಿ ನೋಡಿ ನೋಡಿ ಹೋಗೋಣ ತಿರ್ಗಾ ಶನಿ ಜನ ಆದ್ರೆ ನಿಂತ್ಕೋಬೇಕಲ್ಲಿ ಕಾಯೋಕಾಗಲ್ಲ ಈ ಬ್ಯಾಂಕ್ಗಳಿಗೆ ಹಾ ಹೇಳುತ್ತೆ ಏನ್ ಕರ್ಕೊಂಡು ಹೋಗ್ತಾ ಇರೋದು ಬಾಬಾ ಏನೇ ಕೇಳಿದ್ರು ಎಲ್ಲದಕ್ಕೂ ಸುಮ್ಮನೆ ತಲೆ ಗುಣಕಾಕು ನಾನೆಲ್ಲಾನ ಮಾತಾಡ್ತೀನಲ್ಲಿ ಹಿಂಗೇ ಕಿವಿ ಕೇಳಲ್ಲ ಅವ್ರು ಹೋಗ್ತಾರೆ ತಿರ್ಗ ಮಾತಾಡಿ ಮಾತಾಡಿರಿ ಹಂಗ ಯಾಕೆನ ಸುಮ್ಮನ್ ಬಾ ಹಾ ನನ್ಗುನು ಕೇಳಿಸ್ತಾವೆ ನನಗೆ ನೀನು ತೀರಾ ಏನು ಕೇಳಿಸ್ತಂಗಿಲ್ಲ ಪುಟನ್ ಹ ಅರ್ಧ ಅರ್ಧನಾದ್ರೂ ನನ್ಗೆ ತುಟಿ ಆಡ್ಸ ನೋಡಿದ ಗೊತ್ತಾಗುತ್ತೆ ಅವ್ರು ಏನ್ ಹೇಳ್ತಾ ಇದಾರೆ ಅಂತಾನೆ ನನ್ನ ನೀನೇನು ಅಂತ ಹೇಳಕ್ ಬರ್ಬೇಡ ಕಿವಿ ಕೇಳಿಸ್ತಿದ್ರು ಕೇಳಿಸ್ತಾವೆದ್ ನೋಡ ಹಾ ಎದ್ರ ಬದ್ರಗಿದ್ರೆ ಹೇಳಿರಿ ಅರ್ಥ ಆಗಲ್ಲ ಓಹೋ ತುಟಿ ನೋಡಿನಿ ಅವ್ರ ಏನ್ ಹೇಳ್ತಾರೆ ಅಂತಾನ ಗೊತ್ತಾಗ್ಬಿಡತ್ತಂತೆ ಇದಕ್ಕೆ ಹಾ ಮಕಾ ನೋಡ ಮಕಾನ್ ನನ್ಗೇನಾಗ್ಬೇಕಾಗಿ ಮೊದಲು ಈ ದುಡ್ಡು ಬಿಡಿಸ್ಕೋಬೇಕು ಉಪಾಯ ಮಾಡಿ ಹಾ ಆ ರೇ ಜಯಿ ಯಾಕೆ ಅಲ್ಲೇ ನಿಂತ್ಕೊಂಡೆ ಬಾಬಾದು ಹೋಗೋಣ ಹಾಂ ಈಗ ಹೋದ್ರೆ ಈಗ ಆರು ನಮಸ್ಕಾರ ಮೇಡಮ್ ನನ್ನ ಹೆಸರು ಜಯ್ಯಮ್ಮ ಅಂತಾನ ಹಾಂ ಇವರು ನಮ್ಮ ಅತ್ತೆ ಕಮಲಮ್ಮ ಅಂತಾನ ಹೌದಾ ಏನಾಗಬೇಕಾಗಿತ್ತು ಹೇಳಿ ಏನು ಇಲ್ಲ ನಮ್ಮ ಅತ್ತೆದು ಬಾಂಡ್ ಇತ್ತು ಒಂದು ಅರವತ್ತು ಸಾವಿರದ್ದು ಅದಕ್ಕೆ ಅದು ಟೈಮ್ ಆಗಿದ್ರೆ ಅದನ್ನ ಬಿಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಮೇಡಮ್ ಹಾಂ ಹಾಂ ಬಡ್ಡಿ ಅಸಲು ಎಲ್ಲ ಒಟ್ಟಿಗೆ ಕೊಟ್ಬಿಡಿ ಮೇಡಮ್ ಅರೆ ನಮಗೆ ಈಗಲೇ ಬೇಕು ಹೌದಾ ಇಲ್ಲಿ ನೋಡೋಣ మెచూర్డ్ ఆదో ఇల్లు అంతా సరే రే మేడం తోస్తిని తగ్గరీ మేడం ఇదే అది బాండు నోడి మేడం అదే టైమ్ ఆగి అంతా నమ్మరూ బాను అంతనా అదకే బిడ్స్కం అంత ఓ అవుదా ఇది ఇద్రల్లి కమలమ్మ అంత ఎస్ అలా కమలమ్మ నాని మరి అను కరిది స్వల్ప ముందే యో మేడం నా అవర్కి నేను ఓ చూకే ಇನ್ನು ಒಂದು ತಿಂಗ್ಳು ಇದೆ ಕಣ್ರಿ ಇದು ಮೆಚೂರ್ಡ್ ಆಗಕ್ಕೆ ಹೌದಾ ಅಯ್ಯೋ ಅಬ್ಬಾನೇ ಅದು ಏನು ನೋಡ್ಕೊ ಏನು ಕತ್ತಿ ಅದೇ ಟೈಮ್ ಆಗೈತಿ ಅಂತ ಹೇಳ್ತು ಮೇಡಮ್ ತಿಂಗಳು ಹಾಗಿದ್ರು ಪರವಾಗಿಲ್ಲ ನಮಗೆ ಎಮರ್ಜೆನ್ಸಿ ದುಡ್ಡಿನ ಅವಶ್ಯಕತೆ ಐತೆ ಅದಕ್ಕೆ ನಮಗೆ ಬಿಡಿಸ್ ಬಿಡ್ಸ್ಕೊಡ್ರಿ ತಿಂಗಳ ಕಟ್ ಮಾಡ್ಕೊಂಡು ಹೌದಾ ಅವ್ರನ್ನ ಕರೀರಿ ಸ್ವಲ್ಪ ಕೇಳಬೇಕು ಅಯ್ಯೋ ಮೇಡಮ್ ಅವ್ರಿಗೆ ಕಿವಿ ಕೇಳಿಸಣ ನನ್ನ ತಾನೇ ಹೇಳಿ ಅದೇನೇ ಇದ್ರು ಅಯ್ಯೋ ಕಿವಿ ಕೇಳಿಸಲ್ಲ ಅಂತ ಹೇಳ್ದಂಗೆ ಅವ್ರನ್ನೂ ಕರೀದಿ ಅವ್ರನ್ನೂ ಕರೀದಿ ಅಂತ ಹೇಳ್ತಿರಲ್ಲ ಮೇಡಮರೇ ಹಾಂ ಏನು ಹೇಳ್ತಾ ಏ ಸೈನ್ ಮಾಡಿಸ್ಕೊತಾರಂತೆ ಸೈನ್ ಮಾಡ್ತೀಯ ತಾನೇ ಹೂ ಕಣಿ ಹ್ಞೂ ಹ್ಞೂ ನೋಡಿದೆ ಓ ಅಂತ ಹೇಳ್ತಾ ಇದಾರೆ ತಾನೆ ಹಾಂ ಕೊಡ್ಬೇಕಂತೆ ಕೊಡಿ ನೋಡಿ ಕೊಡೋಕ್ಕಾಗಲ್ಲ ಖರೀದಿ ಸ್ವಲ್ಪ ಹ್ಞೂ ನಾವೆಲ್ಲ ಮಾತಾಡ್ತೀವಿ ನಾವು ಹತ್ರದಿಂದಲೇ ಮಾತಾಡ್ತೀವಿ ಖರೀದಿ ಸ್ವಲ್ಪ ಯಾರೇ ಆದ್ರೂ ಹಂಗೆಲ್ಲ ದುಡ್ಡು ಇಟ್ಟು ಡೆಪಾಸಿಟ್ ಯಾರು ಇಟ್ಟಿರ್ತಾರೆ ಅವ್ರ ಪರ್ಮಿಷನ್ ಇಲ್ಲದೆ ಕೊಡೋಕ್ಕಾಗಲ್ಲ ಹ್ಞೂ ಖರೀದಿ ಸ್ವಲ್ಪ ಮುಂದೆ ನಮ್ಮ ಸೊಸೆನೆ ನೋಡಿ ಕರೀರಿ ಅವ್ರ ಹತ್ರ ಒಂದು ಸೈನ್ ಮಾಡಿಸ್ಕೋಬೇಕು ಕರೀರಿ ಸ್ವಲ್ಪ ಸೈನ್ ತಾನೇ ಸೈನ್ ಎಲ್ಲಿ ಬೇಕಾದ್ರೂ ಮಾಡಿಸ್ಕೊಳ್ರಿ ಅದಕ್ಕೆ ಕೇಳಿಸಲ್ಲ ಏನು ಹೇಳಕ್ ಹೋಗ್ಬೇಡ್ರಿ ನೀವು ಸುಮ್ನೆ ಕರೀರಿ ಯಾಕ್ರಿ ಈ ತರ ಮಾಡ್ತಾ ಇದ್ದೀರಾ ನೀವು ಹಾ ಈ ಕಡೆ ಕಳಿಸಿ ಅವ್ರನ್ನ ಬರೀ ಅಜ್ಜಿ ಇಲ್ಲಿ ಸ್ವಲ್ಪ ಇದ್ದಾರೆ ಸೈನ್ ಮಾಡ್ಬೇಕಂತೆ ಹೋಗು ಸೈನ್ ಹೋಗಿ ಏನ್ ಮೇಡಮರಿ ಯಾಕೆ ದುಡ್ಡು ಬರುತ್ತೆ ಅಂತ ಹೇಳಿರಂತೆ ಯಾಕಂತ ಏನ್ ದುಡ್ಡು ಬರುತ್ತೆ ಮೇಡಮರಿ ಅಯ್ಯಯ್ಯೋ ಈ ಕಿಡ್ಬಿಡ್ತೀನಿ ನಾನೇನು ಒಂದು ಸುಳ್ಳು ಹೇಳಿದೆ ಅದನ್ನೇ ಅವ್ರ ತಕ್ಕ ಕೇಳ್ತೈತಲ್ಲಪ್ಪ ಏನು ಮಾಡೋದೀಗ ಅಯ್ಯೋ ಮೇಡಮ್ ಏನಂತಾರೋ ಏನು ದುಡ್ಡಲ್ಲ ಅಜ್ಜಿ ನಿಮ್ಮದೇ ದುಡ್ಡು ಡೆಪಾಸಿಟ್ ಇಟ್ಟಿರೋದು ಇನ್ನೂ ಒಂದ್ ತಿಂಗಳು ಟೈಮ್ ಇದೆ ಹಾಂ ಬಿಡಿಸ್ಕೊಂಬಕ್ಕೆ ಬಂದಿದ್ದಾರಲ್ಲ ನೀವು ಸೊಸೆ ಬಿಡಿಸ್ಕೊಡ್ಬೇಕೋ ಬೇಡವೋ ಹಾಂ ಏನು ಅಂದಮ್ಮ ಇರಿ ನಾನೇ ಅಲ್ಲಿಗೆ ಬರ್ತೀನಿ ಹಾಂ ಮೇಡಮರೇ ನೀವು ಇಲ್ಲಿಗೆ ಬರೋದೇನು ಬೇಡ ಹಾ ಅಲ್ಲೇ ನಿಂತ್ಕೊಂಡು ಹೇಳ್ರಿ ಹಾಂ ಸೈನ್ ಮಾಡ್ಸ್ಕೊಳ್ರಿ ಇನ್ನಾಕೆ ಏನು ಹೇಳ್ತೀರಾ ಒಂದ್ ತಿಂಗಳು ಟೈಮ್ ಇದ್ದಂಗೆ ಒಂದ್ ಒಂದು ತಿಂಗಳಿಗೇನು ಜಾಸ್ತಿ ಏನಾಗ್ಲಿಲ್ಲ ಆಗಿಲ್ಲ ಅವರು ದುಡ್ಡು ಇಟ್ಟು ವರ್ಷ ಆಗೈತಿ ಹೊಟ್ಟೆಲ್ಲಿ ಬಿಡಿಸ್ಕೊಡಿ ನನಗೆ ಎಮರ್ಜೆನ್ಸಿ ಐತಿ ನೀವು ಇಲ್ಲಿಗೆ ಬಂದು ಏನು ಹೇಳ್ಬೇಕಾಗಿಲ್ಲ ನೋಡಿ ಹೀಗೆ ಯಾರೋ ಹೋದ್ಸಲ ನಮ್ಮ ಅತ್ತೇದು ಗೃಹಲಕ್ಷ್ಮಿ ದುಡ್ಡು ಬಂದಿದೆ ಅಂತ ಹೇಳಿ ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದ್ರು ಅವ್ರ ಅತ್ತೆನ ಚೇರ್ ಮೇಲೆ ಕುಂಡುಸಿ ಅವರು ಸುಳ್ಳು ಹೇಳ್ಬಿಟ್ಟು ಬಿಡಿಸ್ಕೊಂಡೋದ್ರು ಅವ್ರು ಬಂದು ಮತ್ತೆ ಇನ್ನೂ ಯಾರೋ ಹೇಳಿದ್ರು ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ರು ಅದಕ್ಕೆ ನಾವು ಆತರ ಥರ ಅವ್ರ ಪರ್ಮಿಷನ್ ಇಲ್ಲದೇ ಯಾರಿಗೂ ಆಗಲಿ ಯಾವ ಆಗಲಿ ಮಗನೇ ಆಗಲಿ ಮಗ ಮಗಳೇ ಆಗಿರಲಿ ಸೊಸೆನೇ ಆಗಿರಲಿ ಕೊಡಕ್ ಬರಲ್ಲ ಕಣಮ್ಮ ಸುಮ್ಮನೆ ಇರಬೇಕು ನಾವು ರೂಲ್ಸ್ ಫಾಲೋ ಮಾಡಬೇಕು ಇಲ್ಲಾಂದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಹೋಗುತ್ತೆ ನೋಡು ಜಿ ಅಜ್ಜಿ ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ ಕೇಳಿಸುತ್ತೆ ಹೇಳಮ್ಮನಿ ಯಾತ್ರ ದುಡ್ಡಿ ಬರೋದು ನನಗೆ ಅದು ನೀವು ಅರವತ್ತು ಸಾವಿರ ರೂಪಾಯ ಡೆಪಾಸಿಟ್ ಇಟ್ಟಿದ್ರ ಅದ್ರದ್ದು ಇನ್ನೂ ಒಂದು ತಿಂಗಳು ಟೈಮ್ ಇದೆ ಆಗಕ್ಕೂ ಮುಂಚೆನೆ ನಿಮ್ಮ ಸೊಸೆ ಬಿಡಿಸ್ಕೊಡಿ ಅಂತ ಹೇಳಿ ಬಂದಿದ್ದಾರೆ ಹಾಂ ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆಯಾ அறுவது சாய் ரூபாயா அய்யா நான் கேலனே முருஷ ஆகித்து கணம அது பிடிச்சிபோத இவாக்கே ஓ அஜ்ஜி அதுன்னே தகந்திது நீங்கள் சோசே ட்டு பிடிசொடிரி அந்தநாங்க விஷய ஹௌதே நேம் அய்யா மத்தியாவது கவர்மெண்ட்டு ட்ரோடு சைன் மாதிரி அந்த ஹே்த்தா தான் நான் சோசை ஜெயி ஆ ನೀನ್ ನೋಡಿದ್ರೆ ನನ್ನ ದುಡ್ಡೆ ನನಗೆ ಅಂತ ಹೇಳ್ತಾ ಇದ್ದೆ ಅದನ್ನ ನಾನು ಯಾವಾಗ ನನ್ನ ಶಾನಕ್ಕೆ ಇಲ್ದಾಗ ಆಸ್ಪತ್ರೆ ಪಾಸ್ಪತ್ರೆಗೆ ಹೋಗಬೇಕಾದ್ರೆ ಏನೇ ಆದಾಗ ಆಪರೇಷನ್ ಮಾಡ್ಬೇಕಾಗುತ್ತಲ್ಲ ಅವಾಗ ಶಾನೆ ಬೇಕಾಗುತ್ತಲ್ಲ ಅವಾಗ ಇರಲಿ ಅಂತ ನಾವು ಕೇಳಿದ್ದೆ ಹಾಂ ಅದನ್ನ ನೀರಿ ಕೊಡ್ಬೇಡಿ ಹಾಂ ಆಲೇನೆ ಎರಡು ಲಕ್ಷ ತಕೊಂಡ್ ಹೋಗಿ ನನ್ನ ಮಗನ ಬರಕ್ಕೆ ಕಟ್ಟಿದ್ದಾತು ಇನ್ನ ಈ ಅರವತ್ತು ಸಾವಿರ ರೂಪಾಯಿ ಕೊಟ್ರೆ ನಾನು ಎಲ್ಲಿಗೆ ಹೋಗೋಣ ಯಾಕಿಂಬ ತಿಂಬಣ ಅದಕ್ಕೇನೆ ನನ್ನೇನು ಕಾಯಿಲೆ ಬಿದ್ದರೆ ಇವ್ರೇನು ತೋರ್ಸಲ್ಲ ಹಚ್ಚಿ ನಾನು ಇರಲಿ ಅಂತ ನೀಂಡಿದ್ದೆ ಅದ್ರ ಮೇಲೆ ಅದ್ರ ಮೇಲೆ ಕಣ್ಣು ಹಾಕೊಳ್ಳೆ ನಾನು ಸೊಸೆ ಹ್ಞೂ ಯಾವ ದುಡ್ಡು ಬರಲ್ಲ ಸುಮ್ಮನೆ ಯಾರು ಪುಕ್ಸಟ್ಟೆ ದುಡ್ಡು ಯಾರು ಹಾಕೋದಿಲ್ಲ ಹ ನಿಮ್ಮ ದುಡ್ಡೇನೆ ಬಿಡಿಸ್ಕೊಮಕ್ ಬಂದಿರೋದು ನೋಡಿ ನಿಮ್ಮ ಸೊಸೆ ನಿಮಗೆ ಗೊತ್ತಾಗ್ದಂಗೆ ಅಂತ ಹೇಳಿ ಬಂದಿದ್ದಾರೆ ಅನ್ಸುತ್ತೆ ಹಿಂಗೆ ಓದ್ಸಲಾನು ಹಿಂಗೆ ಆಗಿತ್ತು ಅದಕ್ಕೋಸ್ಕರ ನಾವು ಸರಿಯಾಗಿ ವಿಚಾರಣೆ ಮಾಡಿ ಕೊಡ್ತಾ ಇರೋದು ಹ್ಮ್ ಅಯ್ಯೋ ದೇವ್ರೀ இவ்ளோ அவளியம்மா இதுபிட்டு நம்ம மத்தி எல்லாத்தங்கிலப்பா இதுக்கு ஏன்னா எல்லா டுஸ் ரங்கி சாலன்தான் நான் கர்க்கந்தீயாரோ மோச மா நன் மேலும் அனுமானப்பட்டு அய்யோ சோடு மச்சி எல்லாத்தங்க மாலப்பா அய்யோ ஏன்மா கைக்கு வந்தித்து மாட்லி அய்யம்மா ಏ ಜೈ ಏನೇ ನನ್ನಂತಾನೇ ನನ್ನ ತಗೇನೆ ಬುಳ್ಳ ಬಿಡ್ತೀನಿ ನಾಟ್ಕಾಡ್ತೀನಿ ಹಾ ಇದಕ್ಕೇನ ಓಹೋಹೋ ಮಸಾಲೆ ಉಣ್ಣೆ ನೀರು ತಕೊಂಡೋಗ್ತೀನಿ ಹಂಗೆ ಹಿಂಗೆ ಅಂತಾನೆ ನಾಟಕ ಮಾಡಿದ್ದೆ ನೆನ್ನೆಯಿಂದಾನೇ ಇದೇನಪ್ಪ ಇದು ನನ್ನ ಸೊಸೆಗೆ ನನ್ನ ಮೇಲೆ ಎಲ್ ಈ ಸೊಸೆ ಇಲ್ದಿರೋ ಪ್ರೀತಿ ಇವತ್ತು ಬಂದ್ಬಿಟ್ಟೇತಿ ಅಂತಾನಾ ಆಶ್ಚರ್ಯ ಆಯ್ತು ನನ್ಗೆ ಹಂಗುನು ಅನುಮಾನ ಇತ್ತು ನಿನ್ನೆ ಏನೋ ಇವ್ರು ಮಸಾಲತ್ ನಡೆಸ್ತಾ ಏನೋ ಅಂತ ಹಾ ಈಗ ಗೊತ್ತಾಯ್ತು ನಿನ್ ಬಂಡವಾಳ ಈ ಅಮ್ಮಣಿ ಹೇಳ್ತಿದ್ದೆ ನಾನು ಯಾವ ಬಿಡ್ತಿದ್ನಲ್ಲ ನನ್ನ ದುಡ್ಡೆಲ್ಲ ನೀರು ಬಾಯ್ ಚಿಕ್ಕಿದ್ನಲ್ಲೇ ಹಾ ಅಯ್ಯೋ ಅತ್ತೆ ಅದು ಟೈಮ್ ಆಗಿತ್ತಲ್ಲ ಅದಕ್ಕೆ ಬಿಡಿಸ್ಕೊಂಡು ಹೋಗೋಣ ಅಂತಲ್ಲ ಬಂದಿದ್ದು ಆ ಟೈಮ್ ಅಂತ ಟೈಮ್ ಟೈಮ್ ಇಲ್ಲ ಗೇಮ್ ಇಲ್ಲ ನಡಿ ಅದು ಟೈಮ್ ಆಗಿದ್ರು ಆಗ್ಲಿ ಆಗ್ದೇನೆ ಇರ್ಲಿ ನೋಡು ಹಾ ಅಲ್ಲೇ ಇರ್ಲಿ ಹಾ ಮೇಡಮ್ ಹೇಳ್ತೀನಿ ಇಲ್ಲೇ ಇಕ್ಕೇಳ್ರಿ ನಾನು ಯಾವಾಗ ಬೇಕಾ ಅವಾಗ ಕೇಳ್ತೀನಿ ಯಾವಾಗ ಕೊಡಿ ಅಂತ ಅಂತಾರೆ ಅಯ್ಯೋ ಅತ್ತೆ ಟೈಮ್ ಆದ್ಮೇಲೆ ಅವರಿಗೆ ಕೇಮಲ್ಲ ಬಿಡಿಸ್ಕೇಬೇಕು ಅದಕ್ಕೆ ನಾನು ಕರ್ಕೊಂಡು ಬಂದಿದ್ದು ನಾನೇ ನಿಮಗೆ ಮೋಸ ಮಾಡಲ್ಲ ಹಾ ನೀ ಸಸಿಯಾಗಿ ನಾನೇ ಮೋಸ ಮಾಡಲ್ಲ ಕಿಕ್ಕಮಲ್ವೆ ಯಾ ಕಿಕ್ಕಮಲ್ಲ ಹಾ ದುಡ್ಡ ಬ್ಯಾಂಕ್ ನಡಿಕೆ ಅಂತಾರೆ ಇರು ಅವಮ್ಮ ನಿಮ್ಗೆ ಕೇಳ್ತೀನಿ ಇಕ್ಕಮಲ್ವೇನ ಏನೇ ಅಮ್ಮ ನೀ ಟೈಮ್ ಆದ್ಮೇಲೆ ಬಿಡಿಸ್ಕೊಂಡು ಹೋಗ್ಬೇಕು ನೀವು ಇಚ್ೆ ಮೇಲೆ ತಿರ್ಗಾನೆ ಹಾಗೇನಿಲ್ಲ ಅಜ್ಜಿ ನೀವ್ ಒಪ್ಕೊಂಡ್ರೆ ಮತ್ತೆ ಮಾಡ್ತೀವಿ ಮತ್ತೆ ಎರಡು ವರ್ಷಕ್ಕೆ ರಿನೂವಲ್ ಮಾಡಿಸ್ರಿ ಹಾ ಮತ್ತೆ ಇನ್ನು ಬಡ್ಡಿ ಜಾಸ್ತಿ ಬರುತ್ತೆ ಹ್ಮ್ ಅದನ್ನೇ ಮಾಡು ರಿನಾಯೇ ಮಾಡು ಹಾ ಓಹ್ ಅದ್ರ ಮೇಲೆ ನೋಡ್ಕೊಂಡು ಬಿಟ್ಬಿಟ್ಟಿ ಅಯ್ಯೋ ಅಜ್ಜಿ ಅದು ರೀನಾಯಲ್ ಅಲ್ಲ ರಿನಿವಲ್ ಅಯ್ಯೋ ಯಾವುದೋ ಒಂದು ಮಾಡೆ ತಾಯಿ ಹಾ ನಾನು ದುಡ್ಡು ಅಲ್ಲಿರಲಿ ನನಗೆ ಆದಾಗ ಚೆನ್ನಾಗಿಲ್ದಂಗಾದಾಗ ಇವರೇನೇನು ಆಸ್ಪತ್ರೆಗೆ ಹೋಗಲ್ಲ ಅದ್ಕೇನೆ ಇರಲಿ ಅಂತ ಇಚ್ಛೆ ಹೇಳಿದ್ದೀನಿ சரி ஆய்த்தஜி இன்னும் எரோடு வர்ஷேக்கு ரினூவல் கொடுத்துனி குத் நீ ஆய் தரக்கோட் தியா எங்க அவ அம்மா நீ ஏழக்கே சரி ஆகோ இல்லை நான் துடனும் திண்டு நீர் குடித்தேன் ஆஹ் ரங்கமன் சாதாக நான் துக்கொள்க்கா நீங்க சாலை தாண்டி நானும் நீங்கள் சால தீர்சே அது நினைக்க ஆயிடுற முதிக் கேட்டி சண்டையோ இரலி அந்த நின்கேன இதே ஆகல்வி நான் எல்லா அது ஆத்த மாசி வர்த்தினி అయ్యో థూ ఈ గ్యాస్నాడు ఎమ్ ఏం బాగు నేను బిడిసి అంత బంద్రె కి బిడు సుమ్మ అన్నే నిం ఎలా అంత సైన్ హాకదు అదూ కళ్ళు హాకీ గ్యాస్నాడు గంగప రంగమ్మన్ సోదు ఓకే స్నేహితుర ఈ విడియో ఇ ముగ్గుతాయి ఈ కయూరియతేడో ఇష్ట్రీ శేర్ నమ్ చాలా సబ్స్క్రైబ్ వదౌట్ సబ్స్క్రైబ్ మాకు ముందే వీడియో సిక్తి నమస్కారం